ಸ್ಟಾಕ್ ಇಲ್ಲ ಅಂದ್ರೆ ಕೂಡ ತರಿಸ್ಕೊಡ್ತೀನಿ ಅಂತ ಅವ್ರು ಅಂತಾರೆ. ನೀನು ನೋಡಿದ್ರೆ ಸ್ಟಾಕ್ ತರಿಸ್ಕೊಡ್ತೀವ ಇಲ್ಲ ಸರ್ ನಾವು?
ತರಿಸ್ಕೊಡ್ತೀವಿ ಸರ್, ಮಾಡಿ ಎನಿ ಟೈಮ್.
ಮತ್ತೆ ಯಾಕೆ ಹೇಳಿಲ್ಲ ನೀನು?
ಅವ್ರು ಹೇಳಿದ್ರೆ ಲೋಕಲ್ ಆದ್ರೂ ಪರ್ಚೇಸ್ ಮಾಡಬೇಕು ಎಮರ್ಜೆನ್ಸಿ.
ಏಯ್, ನಾನು ಹೇಳಿದ್ ಕೇಳಯ್ಯ.
ಇಂಡೆಂಟ್ ಒಂದೇ ಆಪ್ಷನ್ ಅಲ್ಲ, ಲೋಕಲ್ ಹಂಗಿದ್ದಾಗ ಎಮರ್ಜೆನ್ಸಿ ಇದ್ದಾಗ ತರಿಸ್ಕೊಡ್ಬೋದಲ್ಲ, ಲೋಕಲ್ ಪರ್ಚೇಸ್ ಮಾಡಿಕೊಡ್ಬೋದಲ್ಲ, ಏನು ಪ್ರಾಬ್ಲಮ್ ಇದೆ?
ಇಂಡೆಂಟ್ ಒಂದೇ ಆಪ್ಷನ್. ಈಗ ಎಮರ್ಜೆನ್ಸಿ ಇದ್ರೆ ಅವ್ರಿಗೆ ಹೇಳಿದ್ರೆ ಹೊರಗಡೆ ಪರ್ಚೇಸ್ ಮಾಡ್ಕೊಡ್ತಾರಲ್ಲ. ನೀನೇ ನನ್ನ ಬುಕ್ಕಾಗಿ ಅವನ ಮೆಡಿಕಲ್ ಸ್ಟೋರ್ ಹತ್ರ ಯಾರಾಗಿ ನಾನು ಆಗಿದ್ದೀನಾ ಹೇಳು. ಇಲ್ಲ ಸರ್, ನೀವು ಹೇಳಿದ್ರಿ ಹೊರಗಡೆ ಮೆಡಿಕಲ್ ಸ್ಟೋರ್ ನಮ್ಮವ್ರು ಇದ್ದಾವೆ, ಅವ್ರ ಹತ್ರ ತಗೊಂಡ್ರೆ ಪ್ರತಿ ತಿಂಗಳು ಇಷ್ಟು MLA ಕೊಡ್ತಾರೆ ಅಂತ ಹೇಳಿದ್ರು ಸರ್, ಅದಕ್ಕೆ ನಾನು ಮಾಡಿದ್ದೀನಿ.
हेलो।
ನನಗೆ ಯಾರ ನಾನು ಹೇಳಿದ್ನ ನಿಮಗೆ?
अरे यहाँ छु बोला कोशिश बोला नहीं भरत रेड्डी
ರೆಗ್ಯುಲರ್ ಐಟಮ್ಸ್ ಸರ್, ಇಂಟರ್ನ್ ಬರ್ತಾರೆ.
ಅವ್ರು ಡೈರೆಕ್ಟ್ಲಿ ಏನಂತ ಹೇಳ್ತಿದ್ದಾರೆ, ಇವು ಬಿಡು, ಬೆಳಗ್ಗೆನ ಬೇರೆವು
सर आप है बात कर रहे। हम्म। वो बोला नहीं कर रहे बाहर बाहर से कहीं से नहीं
ನಮಗೆ ನಾಚಿಕೆ ಆಗ್ಬೇಕು, ನನಗೂ ಆಗ್ಬೇಕು ನಿಮಗೂ ಆಗ್ಬೇಕು. ನಾನು ಯಾಕೆ ಇಷ್ಟು ದಿನ ವಿಮ್ಸ್ಗೆ ಬರಲಿಲ್ಲ ಗೊತ್ತಾ? ಡಾಕ್ಟರ್ಸ್ ಎಲ್ಲರೂ ಇರ್ತಾರೆ, ರೆಸ್ಪೆಕ್ಟ್ ಆಗಿ ನಡ್ಕೊಂಡು ಹೋಗ್ತಿರ್ತಾರೆ. ನಾನು ಹೋಗ್ಬಾರ್ದು ಅಂತ ಬರಲಿಲ್ಲ.
ಹೆಲ್ತ್ ಈಗ.
ಯಾಕಂದ್ರೆ ನನಗೆ ಡಾಕ್ಟರ್ಸ್ ಅಂದ್ರೆ ಭಾಳ ಒಂದು ಅಭಿಮಾನ. ಯಾಕಂದ್ರೆ ಇಷ್ಟು ಜನನ ರಕ್ಷಿಸ್ತಾರಂತೆ. ನೀನು ಎಕ್ಸ್ಪ್ಲನೇಷನ್ ಕೊಡ್ತಿದ್ದೀವಿ ಹೊರತು ಯಾಕೆ ತರ್ತಿದ್ದಿ ಕೊಡ್ತಿದ್ದೀ ಅಂತೇಳಿ ಹೇಳ್ತಾರೆ. ನಾನು ಬಂದಾಗಿಂದ ಒಂದು 20ರಿಂದ 30 ಪೇಷಂಟ್ಗಳು ತನಕ ಮಾತಾಡೀನಿ. ಬ್ಲಡ್ ಟೆಸ್ಟ್ ಇದ್ರು ಹೊರಗಡೆ, ಟ್ಯಾಬ್ಲೆಟು ಹೊರಗಡೆ, ಏನನ್ನ ಚೆಕಪ್ಸ್ ಇದ್ರು ಹೊರಗಡೆ, ರಿಪೋರ್ಟ್ ಏನನ್ನ ನಾವು ತಗೋಬೇಕಂದ್ರೂ ಹೊರಗಡೆ. ನಾವ್ಯಾಕೆ ಮಾಡ್ತಿದ್ದೀವಿ? ನೀನು ನನ್ನ ಜೊತೆಗೆ ಬೆಳಿಗ್ಗೆ ತಿರುಗಾಡ್ತಿದ್ದಿಲ್ಲ, ಎಷ್ಟು ಮಂದಿ ಟ್ಯಾಬ್ಲೆಟ್ ಹೊರಗಡೆ ಬರ್ಕೊಟ್ಟಿದ್ದು ಅಂತ ಹೇಳಿದ್ದೆ. ಮತ್ತೆ ಇಂಡೆಂಟ್ ಅಂತ ಹೇಳ್ತೀರಿ, ಯಾವ ಇರೋದಿಲ್ಲ ನಮ್ಮ ಹತ್ರ. ಅವ್ರು ನೋಡಿದ್ರೆ, ನಿಮ್ಮ ಡೈರೆಕ್ಟರ್ ನೋಡಿದ್ರೆ, ಸರ್ ಯಾವ್ದು ಕೇಳಿದ್ರೆ ನಾನು ಕೊಡಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಇಂಜೆಕ್ಷನ್ ಬರ್ಕೊಟ್ಟಿದ್ದೆ ಅಲ್ಲಿ ಕೊಡಿ, ಆ ಸ್ಲಿಪ್ ಕೊಡಿ, ಇಂಜೆಕ್ಷನ್ ಹೊರಗಡೆ ಬರ್ಕೊಡ್ತೀವಿ. ನೀವು ಅದನ್ನ ಈ ಸರ್ ಬೆಳಗಾವಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ, ನೀವು ಬರ್ತಿರೋ ಇವ್ರನ್ನೆಲ್ಲ ಕರ್ಕೊಂಬರ್ತಿರೋ ನೋಡಿ, ಭಾಳ ಸೀರಿಯಸ್ ಇಶ್ಯೂ ಸ್ಟೇಟ್ ಲೆವೆಲ್ಗೆ ತೊಗೊಂಡು ಹೋಗ್ತೀನಿ. ಏ ಇವನ್ ಸಸ್ಪೆಂಡ್ ಮಾಡಿ. ಹಾಂ, ಯಾವಾಗ ಮಾಡ್ತೀರಿ ಆರ್ಡರ್? ಹಾಂ, ಹೊರಗಡೆ ಅಂತ ತಗೊಂಡಿದ್ದೀರಿ ತೋರಿಸು. ಬನ್ನಿ, ಅವರೆಲ್ಲಿ ಬನ್ನಿ
ಯಾರು ಇಲ್ಲಿ ಯಾರು ಇನ್ಚಾರ್ಜ್?
ಇಲ್ಲಿ ಯಾರು ಇಲ್ಲಿ ಯಾಕೆ ಮೇಡಮ್ ಹೊರಗಡೆ ಕೊಟ್ಟಿದ್ದೀವಿ ನಾವು ಟ್ಯಾಬ್ಲೆಟ್ಸ್?
Sir, labour room,
ಇರೋದಿಲ್ಲ ನಮ್ಮ
ಸರಿ,
old superintendent.
ಹತ್ರ ಟ್ಯಾಬ್ಲೆಟ್ಸ್ ಇರ್ಬೋದು, ಹೊರಗಡೆ ಯಾಕೆ ಕೊಟ್ಟಿದ್ದೀವಿ?
ಅಲ್ಲಿ ಒಂದು ಬೇರೆಯವ್ರಿಗೆ ಇನ್ನೊಬ್ರಿಗೆ ಲಿಸ್ಟ್ ತಗೊಳ್ಳಿ ಅಂತ. ನಮ್ಮಲ್ಲಿ ಅವೈಲೇಬಲ್
ಇಲ್ಲಿ ಯಾಕೆ ಕೊಟ್ಟಿದ್ದೀವಿ ಹೊರಗಡೆ?
ಡ್ರಗ್ಸ್ ಏನೇನಿದೆ ಇಲ್ಲೇ ಬಂದು.
ಇದು ಯಾರು ಯಾರು ಬರ್ಕೊಟ್ಟಿರಲ್ಲ ಅವ್ರನ್ನ ಕರೀರಿ. ಈಗ ನಿಮಗೆ ಗೊತ್ತಿಲ್ಲ, ಅವ್ರನ್ನ ಕರೀರಿ. ಅವ್ರು ಯಾಕೆ ಬರ್ತಾರೆ ಬಡವರಿಗೆ? ಇಲ್ಲೇ ಸರ್, ಇಲ್ಲೇ ಇದೆ ಸರ್. ಕಂಪ್ನಿ ಓಕೆ ಬಿಟ್ಬಿಡಿ. ಕಂಪ್ನಿ ಇಲ್ಲ ಅಂದ್ರೆ ನಾವು ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ. ಈ ಕಂಪ್ನಿ ಇಲ್ಲಪ್ಪ ಅಂದ್ರೆ ಸರ್ ಸೇಮ್ ಕಾಂಬಿನೇಷನ್ ಬೇರೆ ಕಂಪ್ನಿ ಇದೆ ಅಂತೇಳಿ ನಮಗೆ ಕೊಡ್ತಾರೆ ಅಂತೇಳಿ ನನ್ನ ಬೇಸಿಕ್ ನಾಲೆಡ್ಜ್. ನೀವು ಹೇಳಿ, ನಿಮಗೆಲ್ಲ ಗೊತ್ತಿರುತ್ತೆ. ಕೊಡ್ಬೇಕು. ಇದನ್ನ ಹೊರಗಡೆ ಯಾರು ಬರ್ಕೊಟ್ಟಿದ್ದಾರೆ? ಒಬ್ರು ಡಾಕ್ಟರ್ ಬರ್ತಾ ಇಲ್ಲ, ಯಾರು ಬರ್ಕೊಟ್ಟಿದ್ರು? ಓಕೆ, ಇದಿಲ್ಲ.
ಇದೆ ಸರ್, ನಮ್ಮ ಹತ್ರ ಇದೆ, ಸ್ಟಾಕಲ್ಲಿ ಇದೆ. ಇಲ್ಲ ಸರ್, ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ನಾವು ತರಿಸ್ಕೊಡ್ತೀವಿ.
ಇದಾರಲ್ಲ ಅವರು.
ಲೋಕಲ್ ಪರ್ಚೇಸ್ ಆದರೂ ಮಾಡ್ತೀವಿ. ಅವ್ರು only thing they have to buy the
ಯಾಕೆ ನಾನು ಮೊನ್ನೆ KDP ಮೀಟಿಂಗಲ್ಲಿ ಹೇಳಿದ್ದಿದೆ. ನೀವೇನಂತ ಹೇಳಿದ್ರೆ ಅವತ್ತು ಇಲ್ಲ ಸರ್ ಎಲ್ಲ ಮೆಡಿಸಿನ್ಸ್ ಇದೆ, ಏನೋ ಕೆಲವಷ್ಟು.
ನಮ್ಮ ಸ್ಟೋರ್ಗೆ ಹೋಗೋಣ ಸರ್.
ಅಂದರೆ ನಾನು ಯಾಕೆ ಸ್ಟೋರಿಗೆ ಬರ್ತೀನಿ ಹೇಳಿ?
ಸರಿ ಸರ್.
ನಾನು ಬರೋದು ಪೇಷಂಟ್ ಹತ್ರ ಬರ್ತೀನಿ.
ಇಲ್ಲ ಇಲ್ಲ, ಲಿಸ್ಟ್ ತಗೋ.
ನೀವು ಸ್ಟೋರಲ್ಲಿ ಏನು ಇಟ್ಕೊಂಡ್ರೂ ಉಪಯೋಗ ಇಲ್ಲ, ಅದು ಜನಕ್ಕೆ ಸೇರಿದ್ರೇ ಅದು ಉಪಯೋಗ.
ಹಾಂ
ನೀವು ಸ್ಟೋರಲ್ಲಿ 1000 ಕೋಟಿದು ಮೆಟೀರಿಯಲ್ ಇಟ್ಕೊಂಡ್ರು, ಈ ಟ್ಯಾಬ್ಲೆಟ್ಸ್ ಇಟ್ಕೊಂಡ್ರು, ಅದು ಜನಕ್ಕೆ ಸೇರಿದ್ರೇ ಉಪಯೋಗ ಬರುತ್ತೆ. ನೀವು ಸ್ಟೋರಲ್ಲಿ ಸರ್ ಆ ಸ್ಟಾಕ್ ಇದೆ, ಈ ಸ್ಟಾಕ್ ಏನು ಉಪಯೋಗ? When it is used ಅದು ಉಪಯೋಗ
ಅದೇ ಲಿಸ್ಟ್ ಸರ್, ಅವೈಲೇಬಲ್
ಅವೈಲೇಬಲ್ ಲಿಸ್ಟ್ ಕಳಿಸಿ ಅವೈಲೇಬಲ್.
ಇಲ್ಲ. ಹೊರಗಡೆ ಬರ್ಬೇಕಾದ್ರೆ ಅಲ್ಲ, ಏನ್ ಇನ್ನೊಬ್ಬನು ಇದು ಇದು ತೊಗೊಂಬಂದ, ಪ್ರಿಸ್ಕ್ರಿಪ್ಷನ್ ತೊಗೊಂಬಂದ. ನೀವು ಫಾರ್ಮಸಿಯಲ್ಲೇ ಇದ್ದಿದ್ದು ಕೂಡ ಎರಡು ಟಿಕ್ ಮಾರ್ಕ್ ಹಾಕಿ ಇವ್ ನಮ್ಮ ಹತ್ರ ಇಲ್ಲ ಅಂತೇಳಿ ಅವ್ರು ಹೊರಗಡೆ ದುಡ್ಡಿಟ್ಟು ತೊಗೊಂಬಂದಿವಿ ಅಂತೇಳಿ ಅಲ್ಲಿ ಇಬ್ರು ಹೆಣ್ಮಕ್ಳು ಒಬ್ಬ. ದಯಮಾಡಿ ನನ್ನ ಪೇಷನ್ಸ್ ಕಡಿಮೆ.
ವೋಚರ್ಸ್ ಎಲ್ಲ ಇದೆ.
ಅಲ್ಲ, ನಿಮ್ಮ ವೋಚರ್ಸ್ 100 ಇರ್ತವೆ, ಜನಕ್ಕೆ ತಲುಪ್ತಾ ಇಲ್ಲಲ್ಲ. ನೋಡ್ದಲ್ಲ, ನೀನೇ ಇದ್ದೆ.
ಇಲ್ಲಿ ಯಾರಿದ್ದಾರೆ ಸರ್? ರೆಡ್ಡಿ ರೆಡ್ಡಿ ಎಲ್ಲಿ?
ಈ ಫಾರ್ಮಸಿಸ್ಟ್ ಅಲ್ಲ
ಕೊಟ್ರೇಶ್.
ಯಾಕೆ ಬರ್ತದೆ ಒಂದಷ್ಟು
ಅಲ್ಲ, ಕೆಲವರು ಪಂಚ್ ಮಾಡಿ ಹೋಗ್ಬಿಟ್ಟಿರ್ತಾರೆ, ಎಂಟರ್ ಆಗಿರಲ್ಲ, ನೋಡ್ಬಿಟ್ಟು ಇದು ಮಾಡ್ತಾರೆ. ಈ ಕಡೆ ಅದು ಪಂಚ್ ಮಾಡಿ ಡೈರೆಕ್ಟ್ ಕೆಲವೊಂದ್ಸರಿ ಎಮರ್ಜೆನ್ಸೀಸ್ ಇದ್ರೆ ಅಲ್ಲೇ ಹೋಗಿರ್ತಾರೆ.
ಎಲ್ಲಿಂದ ಬರ್ತವೆ ಇವೆಲ್ಲ? ಎಲ್ಲಿಂದ ಬರ್ತವೆ? ಇಲ್ಲ, ಎಲ್ಲಿಂದ ಬರೋದು?
ಪಂಚ್ ಮಾಡಿ.
आप हमारा हॉस्पिटल से लिख के दिया क्या? ಎಲ್ಲೋಯ್ತು ಅಟೆಂಡೆನ್ಸ್ ಲಿಸ್ಟ್? ಚೆನ್ನಾಗಿ ನೋಡ್ಕೊಂತಿದಾರ? ಟ್ಯಾಬ್ಲೆಟ್ ಏನೋ ಹೊರಗಡೆ ಬರ್ಕೊಡ್ತಾರ? ಕರೆಕ್ಟ್ ಹೇಳಿ.
ಗೋಪಿ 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 ಗೋಪಿ.
ಇವ್ರೇನೋ ಹೇಳಿದಾರ ಸಾರ್ ಬರ್ತಾರೆ ಹೊರಗಡೆ ಹೇಳ್ಬೇಡ್ರಿ ಎಲ್ಲ ಹೊರಗಡೆ ಬರ್ಕೊಡ್ತಾರೆ ಟ್ಯಾಬ್ಲೆಟ್.
ಕೂತ್ಕೋ ಕೂತ್ಕೋ, ಮಂಡಿ ಬರ್ತೀನಿ, ಕೂತ್ಕೋ ಕೂತ್ಕೋ ಸೈಡಿಗೆ. ವಿಮ್ಸಲ್ಲಿ ಇನ್ಸ್ಪೆಕ್ಷನ್
जाते हैं बार बार बुला जाओ।
एक टाइम भी नहीं बोले।
नहीं बोले सर, इधर बोले 6 मंथ से नहीं है ब्लड इनको, तुम्हारा नहीं बोले क्या उधर 6 मंथ से नहीं है ब्लड इनको बोले।
ಬಿಟ್ಕೊ ఏ వస్తానులే మళ్ళీ వస్తాను.
वार बार जाके चेकअप करो सर, रोज अस्पताल प्रेग्नेंट है।
ವೈಟ್ ಆಗಿದೆ ಇದು. ಡಾಕ್ಟರ್ ಯಾರು? ಸರಿ ಅವ್ರನ್ನ. आपका डॉक्टर का नाम क्या है अम्मा? क्या बोलते वो लोग?
ಅಲ್ಲ, ಅಲ್ಲೇ ಇದಾರೆ ಪೇಷಂಟ್.
ಇಲ್ಲಿ ಯಾರ್ಯಾರ ಕೆಲಸ ಇಲ್ಲ, ನೀವೆಲ್ಲ ಹೋಗ್ಬಿಡಿ, ಹೋಗ್ಬಿಡಿ ಅಲ್ಲಿ. ಸರ್, ಬೆಳಗಾಮಲ್ಲಿ ನಾನು ಮಾತಾಡಿರ್ತೀನಿ, ನಿಮ್ಗೆ ಗೊತ್ತೇ, ನೀವು ವಿಮ್ಸ್ ಹೋಗ್ತೀರಿ, ಬಂದ್ಮೇಲೆ ಆನ್ಸರ್ ಕೊಡಿ.